ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರಿಬೇಕಾದಂತ ಒಂದು ದಿನ ಇವತ್ತು.
ಅವರು ಅಂತ ಕೊಟ್ಟಿರ್ತಕ್ಕಂತಹ ಮೌಲ್ಯಗಳನ್ನ, ಅವರು ನಮಗೆ ನೀಡಿರ್ತಕ್ಕಂತಹ ದಾರಿಯನ್ನ, ಮಾರ್ಗಗಳನ್ನ ನಾವೆಲ್ಲ ಅನುಸರಿಸೋದೇ ಈ ಜಯಂತಿಯ ಮೂಲ ಉದ್ದೇಶ.
ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಹೊಸಕೋಟೆ ತಾಲೂಕಿನ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರಿಬೇಕಾದಂತ ಒಂದು ದಿನ ಇವತ್ತು. ಈಗಾಗ್ಲೇನೆ ಮುನ್ಷಾಮಣ್ಣವ್ರು ಹೇಳ್ದಂಗೆ, ಸೀನಣ್ಣ ಹೇಳ್ದಂಗೆ, ಸುಮಾರು ಒಂದು ವರ್ಷದಿಂದ ನಾವು 2024ರಲ್ಲಿ ಕನಕದಾಸರ ಜಯಂತ್ಯೋತ್ಸವನ ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ಸಮುದಾಯದ ಎಲ್ಲ ಮುಖಂಡರುಗಳು ಕೂಡ ಕೂತು ಕಾರ್ಯಕ್ರಮನ ನಾವು ಯಾವ ತರ ಮಾಡಬೇಕು ಅನ್ನಂತ ಒಂದು ಚರ್ಚೆ ನಡೆದಂತ ಸಂದರ್ಭದಲ್ಲಿ ಎಲ್ಲರೂ ಕೊಟ್ಟಂತ ಸೂಚನೆ ಒಂದೇನೆ, 2024ನೇ ವರ್ಷದಲ್ಲಿ ನಾವು ಕನಕದಾಸರ ಜಯಂತ್ಯೋತ್ಸವನ ಸರಳವಾಗಿ ಮಾಡೋಣ, ಆದ್ರೆ ಶ್ರದ್ಧೆ ಭಕ್ತಿಯಿಂದ ಮಾಡೋಣ, ನಿಷ್ಠೆಯಿಂದ ಮಾಡೋಣ, ಎಲ್ಲರೂ ಕೂಡ ಒಳ್ಳೆ ಮನಸ್ಸಿಂದ ತಾಲೂಕ್ ಕಚೇರಿಯ ಮುಂಭಾಗದಲ್ಲಿ ಭೂಮಿ ಪೂಜೆ ಮಾಡಿ ಕಲ್ಲಿಡೋಣ. ಆ ಕಲ್ಲಿಟ್ಟಂತ ಶ್ರದ್ಧೆ, ಭಕ್ತಿ, ನಿಷ್ಠೆ, ಗೌರವ ಇಂದ ಮುಂದಿನ ದಿನಗಳಲ್ಲಿ ತಾಲೂಕ್ ಕಚೇರಿಯ ಮುಂದೆ ಕನಕದಾಸರ ಒಂದು ಪುತ್ಥಳಿ ಇರಲಿ ಅನ್ನಂತ ಒಂದು ಭಾವನೆ ಇಟ್ಕೊಂಡು ಅತ್ಯಂತ ಸರಳವಾಗಿ 2024ನೇ ಇಸ್ವಿಯಲ್ಲಿ ನಾವು ಕನಕದಾಸರ ಜಯಂತ್ಯೋತ್ಸವನ ಆಚರಣೆ ಮಾಡಿದ್ವಿ. ಬಂಧುಗಳೇ, ಇವತ್ತು ಮಾತಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ನನ್ನ ಹೆಸರನ್ನ 3-4 ಬಾರಿ ಹೇಳಿ, 4-5 ಬಾರಿ ಹೇಳಿ ನನ್ನಿಂದ ಆ ಪುತ್ಥಳಿಯಲ್ಲಿ ಬಂದಿದೆ ಅಂತ ಹೇಳ್ತೀನಿ. 100ಕ್ಕೆ 100 100ಕ್ಕೆ 100 ಆ ಪುತ್ಳಿ ನನ್ನಿಂದ ಅಲ್ಲಿ ಬಂದಿರತ್ತಲ್ಲ, ನೀವ್ ಮತ ಹಾಕಿ ನನಗ್ ಶಕ್ತಿ ತುಂಬಿ ನೀವ್ ಕೊಟ್ಟಿರ್ತಕ್ಕಂಥ ಶಕ್ತಿಯ ಆಧಾರದ ಮೇಲೆ, ನೀವ್ ಕೊಟ್ಟಿರ್ತಕ್ಕಂಥ ಆದೇಶದ ಮೇಲೆ, ನೀವ್ ಕೊಟ್ಟಿರ್ತಕ್ಕಂಥ ಬಹುಮತದ ಮೇಲೆ ತಮ್ಮ ಪ್ರತಿನಿಧಿಯಾಗಿ ಇವತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಅಲ್ಪ ಅಧಿಕಾರದಲ್ಲಿ ಇವತ್ತು ಈ ಕೆಲಸನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ಈ ಪುತ್ಳಿ ಇವತ್ತು ಯಾರಿಂದ ಆಗ್ ಬಂದಿದೆ ಅಂತಂದ್ರೆ 100ಕ್ಕೆ 100 ತಮ್ಮೆಲ್ಲರಿಂದ ಆಗ್ ಬಂದಿದೆ ಅಂತೇಳಿ ನಾನು ಈ ವೇದಿಕೆ ಮುಖಾಂತರವಾಗಿ ಹೇಳ್ತೀನಿ. ನನ್ನಿಂದ ಅಲ್ಲ, ತಮ್ಮಿಂದ, ತಮ್ಮ ಮತಗಳಿಂದ, ತಮ್ಮ ಆಶೀರ್ವಾದದಿಂದ ಕನಕದಾಸರ ಪುತ್ಳಿ ಇವತ್ತು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ರಾರಾಜಿಸ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ.
ಸೊ ಕನಕನಾಯಕ ಹೇಗೆ ಭಕ್ತ ಕನಕದಾಸ ಆಯಿತು ಅಂದರೆ, ತದನಂತರ ಅವ್ರಿಗೆ ಜೀವನದಲ್ಲಿ ವಿರುಕ್ತಿ ಹುಟ್ಟುತ್ತೆ ಕನಕನಾಯಕ ಆದಮೇಲೆ. ಯಾವ ರೀತಿಯಪ್ಪ ಅಂದರೆ, ತಂದೆನ ಕಳ್ಕೊಳ್ತಾರೆ, ತಾಯಿನ ಕಳ್ಕೊಳ್ತಾರೆ, ಹೆಂಡತಿನೂ ಕಳ್ಕೊಳ್ತಾರೆ, ಅವರು ಯುದ್ಧ ಮಾಡುವಂತಹ ಒಂದು ಚೈತನ್ಯನ ಕಳ್ಕೊಳ್ತಾರೆ. ಒಂದು ಸಮಯ ಅವರು ಯುದ್ಧಕ್ಕೆ ಹೋದಾಗ ಅವರ ದೇಹ ಮೇಲೆ ಎದುರಾಳಿ ಗಾಯಗಳು ಮಾಡಿ ಅವ್ರನ್ನ ಮರಣ ವ್ಯವಸ್ಥೆಗೆ ತಂದಿಡ್ತಾರೆ. ಆಗ ಒಂದು ಅಶರೀರವಾದಂತಹ, ಶರೀರ ಇಲ್ಲರ್ತಕ್ಕಂತಹ ಒಂದು ವಾಣಿ ಅವರ ಕಿವಿಗೆ ಕೇಳಿಸುತ್ತೆ. ಆ ವಾಣಿ ಹೇಳುತ್ತೆ, ಈಗಲಾದರೂ ನೀನು ನನ್ನ ಸೇವಕನಾಗು, ಈಗಲಾದರೂ ನೀನು ನನ್ನ ಸೇವಕನಾಗು ಅನ್ನೋ ಪದನ ಹೇಳುತ್ತೆ. ಆಗ ಅವರಿಗೆ ಆಧ್ಯಾತ್ಮಿಕ ಮತ್ತೆ ಸಾಹಿತ್ಯ ಮತ್ತೆ ಸಂಗೀತದ ಕಡೆ ಒಲವು ಶುರು ಆಗುತ್ತೆ. ಅವ್ರಿಗೆ ಅರ್ಥ ಆಗಿದ್ದು ಏನಪ್ಪಾ ಅಂದ್ರೆ, ಈ ಲೌಕಿಕ ಪ್ರಪಂಚದಲ್ಲಿ ಇರ್ತಕ್ಕಂತಹ ಎಲ್ಲ ಸುಖ, ನೆಮ್ಮದಿ, ಶಾಂತಿ, ಯಶಸ್ಸು ಇವೆಲ್ಲಾನು ಕೂಡ ಬರೀ ತಾತ್ಕಾಲಿಕ ಮಾತ್ರ. ಹಾಗಾದ್ರೆ ಇದನ್ನ ಶಾಶ್ವತವಾಗಿ ಪಡೆಯೋದು ಹೇಗೆ ಅನ್ನೋದು ಪ್ರಶ್ನೆ ಉದ್ಭವ ಆಗುತ್ತೆ. ಇದನ್ನೆಲ್ಲ ಶಾಶ್ವತವಾಗಿ ಯಾವ ತರ ಪಡಿಬೇಕು ಅಂದ್ರೆ, ಅರಿಷಡ್ ವರ್ಗಗಳಂತ ಏನಿದೆ ಮನುಷ್ಯನಲ್ಲಿ, ಆ ಅರಿಷಡ್ ವರ್ಗಗಳು ಎಲ್ಲಾನು ಕೂಡ ಗೆದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಏನು ಈ ಅರಿಷಡ್ ವರ್ಗಗಳು ಯಾವ್ಯಾವು? ಮದ, ಮೋಹ, ಮತ್ಸರ, ಕಾಮ, ಕ್ರೋಧ, ಲೋಭ. ಈ ಆರು ವರ್ಗಗಳನ್ನ ಮನುಷ್ಯ ಗೆದ್ದಿದ್ರೆ ಆದರೆ ಅವನಿಗೆ ಶಾಶ್ವತವಾದಂತಹ ಶಾಂತಿ ಮತ್ತು ನೆಮ್ಮದಿ ಒಲಿತೈತೆ ಅಂತೇಳಿ ಈ ಅರಿಷಡ್ ವರ್ಗಗಳನ್ನ ಗೆದ್ದವನು ಮಾತ್ರ ಹರಿಯ ನಾಮವನ್ನ ಜಪಿಸಕ್ಕೆ ಸಾಧ್ಯ. ಆಗ ಮಾತ್ರ ನಮ್ಮ ಹರಿ ಒಲಿತಾನೆ ಅಂತ ಗೊತ್ತಾಗುತ್ತೆ. ತದನಂತರ ಇವರಿಗೆ ಸಂಗೀತದ ಮೇಲೆ ವ್ಯಾಮೋಹ ಜಾಸ್ತಿ ಆಗಿ, ಸಾಹಿತ್ಯದ ಮೇಲೆ ವ್ಯಾಮೋಹ ಜಾಸ್ತಿ ಆಗಿ ವ್ಯಾಸರಾಯರ ಶಿಷ್ಯರಾಗ್ತಾರೆ. ವ್ಯಾಸರಾಯರ ಶಿಷ್ಯರಾದಾಗ ವ್ಯಾಸರಾಯರಲ್ಲಿ ಅವತ್ತಿಗೆ ಇರ್ತಕ್ಕಂಥ ಶಿಷ್ಯರು ಸಹಜವಾಗಿ ಎಲ್ಲಾನು ಕೂಡ ಮೇಲ್ದರ್ಜೆ ಶಿಕ್ಷಕರಾಗಿರ್ತಾರೆ, ಇವರು ಏನೋ ಶಿಷ್ಯರಾಗಿರ್ತಾರೆ. ನಮ್ಮ ಕುರುಬ ಜನಾಂಗದಿಂದ, ಹಾಲು ಕುಟುಂಬದಿಂದ ಹೋಗಿರ್ತಕ್ಕಂಥ ಒಬ್ಬೇ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಅವರು ನಮ್ಮ ಕನಕನಾಯಕರಾಗಿರ್ತಾರೆ. ಅಲ್ಲಿ ಕೂಡ ಅವರಿಗೆ ಅಸ್ಪೃಶ್ಯತೆ, ಅಸಮಾನತೆ, ಜಾತಿ ನಿಂದನೆಗಳು ತುಂಬಾ ಆಗ್ತಾ ಇರುತ್ತೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಇನ್ನೂ ಏನು ಇಲ್ಲಿ ನಾನೊಬ್ಬನೇ ಇಲ್ಲಿ ಬಂದಿದ್ದೀನಿ, ಇನ್ನೆಲ್ಲಾನು ಕೂಡ ಉನ್ನತ ವರ್ಗದವರೇ ಸೇರಿದ್ದಾರೆ ಅಂದಾಗ ಆಗ ಅವರಿಗೆ ಶುರುವಾಗಿದ್ದ ಮಾತೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ, ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರಾ ಬಲ್ಲಿರಾ. ಜೀವ ಯಾವ ಕುಲ, ಆತ್ಮ ಯಾವ ಕುಲ, ತತ್ವೇಂದ್ರಿಗಳ ಕುಲವ ಪೇಳಿರಯ್ಯ. ಆತ್ಮಾಂದರ ಆತ್ಮ ನಮ್ಮ ಹರಿ ಆದಿಕೇಶವರಾಯ, ಅವನೊಲಿದರೆ ಯಾವ ಕುಲವಯ್ಯ ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ಎಲ್ಲರೂ ಒಂದೇ ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ.
ಹೊಸಕೋಟೆಯ ನಗರ ಪ್ರದೇಶದಲ್ಲಿ, ಅದರಲ್ಲೂ ತಾಲೂಕು ಆಡಳಿತದ ಮುಂಭಾಗದಲ್ಲಿ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ ಆಗಿರ್ತಕ್ಕಂಥದ್ದು ಮಹಾತ್ಮ ಕನಕದಾಸರಿಗೆ, ಕನಕದಾಸರನ್ನು ನಂಬಿರುವಂತಹ ಭಕ್ತರಿಗೆ ತಾಲೂಕು ಆಡಳಿತ, ಸರ್ಕಾರ ನೀಡಿರುವಂತಹ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಕನಕದಾಸರ ಆಶಯದಂತೆ, ಕನಕದಾಸರ ಕನಸಿನಂತೆ, ಕನಕದಾಸರ ಸಂದೇಶಗಳಂತೆ ನಾವೆಲ್ಲರೂ ಬದುಕೋಣ ಮತ್ತು ಅವರ ಸ್ಮರಣೆಯಲ್ಲಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಕನಕ ಜಯಂತಿಯ ಸಂದರ್ಭದಲ್ಲಿ ಇವತ್ತು ಪುತ್ಥಳಿ ಅನಾವರಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಈ ಹಿನ್ನೆಲೆಯಲ್ಲಿ ಸಮುದಾಯದ ಕನಕದಾಸರ ಭಕ್ತರಿಗೆ ಮತ್ತು ತಾಲೂಕು ಆಡಳಿತಕ್ಕೆ, ಶಾಸಕರಿಗೆ ಧನ್ಯವಾದಗಳನ್ನು ನಮ್ಮ ಕನಕ ಗುರುಪೀಠದ ಮುಖಾಂತರ ನಾನು ತಿಳಿಸ್ತೀನಿ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.